ಏನವ ಅದೇನು ಮಾತಾಡ್ತಿದ್ದ ನೀನು? ಯಾರು ನಿನ್ನ ಮಗನಿಗೆ ಚಾಡಿ ಹೇಳ್ಕೊಡಕ್ ಹೋಗಿದ್ರ ಉಳ್ದೋಗದೇನ್ಬಿಟ್ಟು? ಹಾ, ನಾನೇ ಯಾವಾಗ ಮಾತಾಡ್ದೆ? ಓಹೋ, ಏನು ಹಿಂಗ ಅಮ್ಮನ್ ಗೋಯ್ಸಾಬಿಟ್ಟು ಕಿವಿ ಕೇಳಕ್ಕಿಲ್ಲ ಅನ್ಕೊಬಿಟ್ಟಿದ್ಯಾ? ನನಗೂ ಎಲ್ಲ ಚೆನ್ನಾಗಿ ಕೇಳ್ತದೆ ಕಣವ. ಅಲ್ಲ, ಅದು ಎಷ್ಟು ಮಟ್ಟಿಗೆ ನೀವು ಬುದ್ಧಿ ಕಲ್ತಿದ್ದೀರಿ ನೀವು? ಅಲ್ಲ, ನಾಚಿಕೆ ಮಾನ ಮರೋದಿಲ್ವಾ? ಯಾಕೆ ಯಾಕೆ ನಾನು ನಿನ್ನ ಮಗನ ಚಾಡಿ ಹೇಳ್ಕೊಡನ್ಲಿ ನಾನು? ಅದೇನಾಗ ಬೊಗಳ್ತಾ ಇದೀನಿ ನೀನು? ಹೊಸಿ ನ್ಯಾಯವಾಗಿ ಮಾತಾಡೋದು ಕಲಿ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ಸಣ್ಣ ಎತ್ತಿ ಮುಂಡೆ ಅದೇ ಸರಿಯಾಗಿ ಇಳ್ಸ್ಕೊಳ್ಸ್ಬಿಡ್ತೀನಿ ಮರುವಾದಿ ನಿನಗೆ. ಓ ಪರವಾಗಿಲ್ಲ, ಸುಮಾರಾಗೆ ಬಂದಿದೀಯ. ಮಾತುಕತೆ ನೋಡಿ ಹೆಂಗ್ ಬಂದವ್ ನಿನ್ ಬಾಯ್ಲಿ. ಯಾರಿಗೆ ಹೇಳ್ತದಿ? ಮನೆ ಹೇಳಿ ಹಂಗೆ ಹಿಂಗೆ ಅಂತ ಮನೆ ಎಷ್ಟು ಮನೆ ಹಾಳು ಮಾಡಿದ ನಾನು ಕಂಡಿದ್ದೀನಿ ನೀನು, ಕಂಡಿದ್ದೀನ ನೀನು? ಬರೀ ಅವ್ರ ಸುದ್ದಿ ಮಾತಾಡದೆ ನಿಮಗೆ. ನಿನ್ನ ಮಗನ ನೀನು ಹಿಡ್ದಿಟ್ಕೋ ಬಸ್ತಲಿ ಹಿಡ್ಕೊಬೇಡ ಅಂತ ಯಾರು ಹೇಳಿದರು? ಯಾರು ಹೇಳಿದಾರೆ ಹೇಳು? ಚಾಡಿ ಮಾತು ಕೇಳಕ್ಕೆ ಅವನು ಸಣ್ಣ ಇದ್ನ, ಏನು ಗೊತ್ತಾಗ್ತಿಲ್ವ ನಿನ್ನ ಮಗನ್ಗೆ? ಚಾಡಿ ಮಾತಾ ಹೇಳ್ಬಿಟ್ಟು ನಿಮ್ಮ ಮನೆ ನಾವೇ ಕಾಲ್ ಮಾಡವ ನಾವು? ಯಾಕೆ ಕಾಲ್ ಮಾಡವ? ನೀನು ಹಾಳು ಮಾಡ್ಕೊತಾರ ನೀನು. ಅಲ್ಲ, ಅವತ್ತು ಕಾರ್ಯ ಮಾಡದ ಫಂಕ್ಷನ್ ಮಾಡದ ಅನ್ಬಿಟ್ಟು ನಿನ್ನ ಗಂಡ ದೊಡ್ಡದಾಗಿ ಒಪ್ಕೊಂಡಲ್ಲ, ಇಬ್ರು ಮಾತಾಡೋದಾನೆ. ಹಾ, ತಾನೇ ಅವನೇ ಬಂದು ಹೇಳೋನೆ, ಇದು ಮರಿಯ ತಕೊಡ್ತೀವಿ ನಾವೇ ಕನ್ನಡ ಮಾಡ್ತಿಲ್ವಾ ಅಂತ. ಎಲ್ಲರೂ ಮಾತಾಡ್ದವ್ರು ನೀವು, ಇವತ್ತು ಬೇಡ ಅಂದವ್ರು ನೀವು. ನೀವು ಅವ್ವ ಮಕ್ಕಳು ಜಗಳಾಡ್ಕೊಬಿಟ್ಟು ನೀವು ನಮ್ಮನೆ ಮಧ್ಯದಲ್ಲಿ ಹೇಳ್ತಿದ್ದೀರಿ. ನಿನ್ನ ಮಗನ್ ನಾನಕ್ಕೆ ಚಡಿ ಹಾಕೊಡೋದು? ನನಗೆ ಹುಚ್ಚ ನನಗೆ. ನಮ್ಮ ಮನೆ ಜನಕ್ಕೆ ಏನು ಮಾಡಕ್ಕೆ ಕೆಲ್ಸ ಇಲ್ವಾ? ಏನು ಅನ್ಕೊಂಬಿಟ್ಟಿದ್ದೀನಿ ನೀನು? ನೋಡು, ಇನ್ನೊಂದ್ಸತಿ ಆಗ್ಲಿ ಹಿಂಗೆ ಹಿಂಗೆ ಆದಿ ಬೀದಿಲಿ ನಮ್ಮ ಸುದ್ದಿ ಮಾತಾಡಿದ್ರೆ ಸರಿ ಅದ್ ಕೆಲಸ ಮಾಡ್ಬಿಡ್ತೀನಿ ನಾನು. ಏನೋ ಸಾಲ ಮಕ್ಕ ನೋಡ್ಕೊಂಡು ನಾವು ಸುಮ್ಮನಾಗಿರೋದು ನಾವು. ಏ ನೀನೇ ಸರಿಯಾ ಹೆಂಗ್ಸು? ಏನಂಗ್ ಬಗಳ್ತಾ ಇದೀಯ ನೀನು? ಏನಂಗ್ ಬಗ್ಲಿನ ನೀನು? ಓ ಹೆಂಗ್ ಇಳಿಸ್ತೀನಿ ಗೊತ್ತಿಲ್ಲ ಮರುವದಿಯಾ. ಪರವಾಗಿಲ್ಲ, ಇತ್ತಿತ್ತ ಬಾರ ಇದ್ ಮನೆ ಕಿತ್ಕೊತಿದ್ರಂತೆ. ಹಂಗೆ ದಮ್ಮಯ್ಯ ದತ್ತಯ್ಯ ಅನ್ಕ ಕರೆಯಕ್ ಬಂದವಳು ನೀನು. ನಾವು ಕಳ್ಸವ ಬಿಟ್ಟವ ಅದು ನಮ್ಗೆ ಗೊತ್ತಿತ್ತು. ನಿನ್ನ ಮಗನ್ಗೆ ಕಳ್ಸೋದಾಗಿರ್ ನಿನ್ನ ಮಗನ ಜೊತೆ ನಿನ್ ಯಾಕೆ ನಿನ್ ಕುಟ್ಯಾಕೆ ಮಾತಾಡವು ಹೇಳು? ಯಾಕೆ ನಾನೇ ಹೇಳ್ಕೊಟ್ಟಿನಿ. ಅವ್ವ ಹೋಗು, ಒಂದು 2 ತಿಂಗಳು ಇರ್ಲಿ ಇರ್ಲಿ ಅಂತ ಹೇಳ್ತಾವ್ರಲ್ಲ, ಇದ್ ಬಿಡವ. ಅತ್ತೆ ಮಗನ್ ಸೇವೆ ಮಾಡು, ಹೋಗು ಅಡುಗೆ ಮಾಡಿಕೊ ಒಂದು 2 ತಿಂಗಳು ಅಂತ. ನಾವು ನಮ್ಮನೆ ಜನ ನೋಡಿ ನಾವು ಹಂಗೆ ಹೇಳ್ಕೊಟ್ಟಿವಿ. ಇವಳು ಕುಡಿ ನರ್ದಕ್ಕೆ ನೆಲ ಡೊಂಕು ಅನ್ಕೊಂಡು ಇವಳು ದುಡ್ಡು ಕಾಸು ಖರ್ಚು ಮಾಡ್ಬೇಕಲ್ಲ ಅನ್ಬಿಟ್ಟು ಮಗನ್ ಕುಡ್ ಜಗಳ ಆಡ್ಕೊಬಿಟ್ಟು ಈಗ ನಮ್ಮ ಮೇಲೆ ಗೂಬೆ ಕುಣಿಸ್ತದಿ ನೋಡು, ಎಷ್ಟು ಮಟ್ಟಿಗೆ ಅದೇ ಅನ್ಬಿಟ್ಟು. ಹೊಸಿ ನ್ಯಾಯವಾಗಾದ್ರೂ ಬುದ್ಧಿ ಕಲಿ ನೀನು. ಅಮ್ಮ ನನಗನ್ನ ನಾವೇ ಯಾರು ಸುದ್ದಿನೋ ಮಾತಾಡ್ತಿಕ್ಕ ಹೋಗು, ನಾವ್ಯಾಕೆ ನಿಮ್ಮ ಮಟ್ಟಿಯರ್ ಸುದ್ದಿ ಮಾತಾಡವೆ? ಆ ನನ್ನ ಮಗನೇ ಸರಿ ಇಲ್ಲ, ನಾವು ಕಂಡರ್ ಸುದ್ದಿ ನಾವ್ ಯಾಕೆ ಮಾತಾಡವೆ? ಕಂಡವ್ರ ಮ್ಯಾಕ್ ನಾವ್ಯಾಕೆ ಕೊರ್ಸವೆ? ನನಗೇನು ಮಾಡಕ್ಕೆ ಕೆಲ್ಸ ಇಲ್ವಾ ನನಗೆ? ನನ್ಗೆ ಅದೇ ಕೆಲ್ಸವಾ ಅವ್ರ ಸುದ್ದಿ ಮಾತಾಡಕ್ಕೆ? ಯಾವಾಗ ನನ್ನ ಗಂಡನ ಮಾತು ತೆಗ್ದಾಕ್ಬಿಟ್ಟು ಮನೆ ಬಾಗಿಲು ದಾಟಿ ಹೋದ್ನೋ, ಹೊಸ್ಲು ದಾಟಿ ಹೋದ್ನೋ, ಅವತ್ತಿಗೆ ಅವ್ನು ನಮ್ಮ ಪಾಲು ಸತ್ತೋದ. ನಾವ್ಯಾಕೆ ಅವ್ನ ಸುದ್ದಿ ಮಾತಾಡವ? ನಾವು ನಮ್ಗೆ ಹುಚ್ಚ? ನಿಮ್ಗಳು ಸುದ್ದಿ ಯಾಕೆ, ಅವ್ನ ಸುದ್ದಿ ಯಾಕೆ? ನಾವು ಯಾರು ಸುದ್ದಿ ಮಾತಾಡಕ್ಕಿಲ್ಲ ಕಣಮ್ಮ ನಾವು. ಏ ನಿನ್ನ ಮಗನ ನೀನು ಸಾಯಿಸ್ಕೊಂಡಿಯೋ ಬುಟ್ಟಿಯೋ ಅದನ್ನ ಯಾರ್ಗ್ಲೇ ಹೇಳಿಯ ನೀನು? ಯಾರ್ಗೆ ಹೇಳಿಯ ನೀನು ಅಂತ? ನಮ್ಮನೆ ಸುದ್ದಿ ಯಾಕೆ, ನನ್ನ ಹೆಸರು ಯಾಕೆ ಎತ್ತದೆ ನೀನು? ಚಾಡಿ ಕೊಟ್ಟವಳೆ ನಿಂಗಮ್ಮ ಅಂತ ಅಂದೋದ್ನಿಲ್ವ? ಲೇ ಸುಜಾತಿ, ಎಲ್ಲ ನೀನೆ ಎಳ್ಳೆ ಅಮ್ಮ. ಅಯ್ಯೋ ಅಮ್ಮ, ಒಸಿ 7 ಗಂಟೆ ಕೇಳಮ್ಮ, ಇದಕ್ಕಮ್ಮ ಹಿಂಗೆ ರಂಗಾಯ್ತ ಕುಂತಿದ್ದೀನಿ ನೀನು? ಒಸಿ 7 ಗಂಟೆನಾರು ಕೇಳು ನೀನು. ಸುದ್ದಿ ನಾವು ಮಾತಾಡಿಲ್ಲ ಕಣಮ್ಮ, ನಾವು ಬೇರೆ ಯಾರೋ ಸುದ್ದಿ ಮಾತಾಡಿದ್ದು. ದೇಶಕ್ಕೆಲ್ಲವ ನೀನು ಒಬ್ಳೆ ಅಮ್ಮ ನಿಂಗಮ್ಮ ಅಂತ ಇರೋದು. ಇದೊಳೆ ಸರಿ ಆಯ್ತು ಅಂತ ಹಾಕು. ಒಳ್ಳೆ ನೀವು ಒಳ್ಳೆ ಚೆನ್ನಾಗಿ ಜಗಳಕ್ಕೆ ಬರ್ತೀರಲ್ಲ ನೀವು. ಹೇಳೋರ್ ಕೇಳೋರಿಲ್ಲ ಅನ್ಕೊಂಡು ನಮಗೆ ಹೇಳೋರ್ ಕೇಳೋರಿಲ್ಲ ಅನ್ಕೊಂಡ್ ಬಂದಿದ್ದೀನಿ ನಾನು. ನನ್ನ ಹೆಸರು ಹೇಳಿದ್ ಕಣೆ, ಹೇಳಿದ್ಕೆ ನಾನು ಹೇಳ್ತಾ ಇರೋದು. ದೊಡ್ಡ ಮನ್ಸರಂಗೆ ಗಂಡು ಎತ್ತು ಒಪ್ಕೊ ಬಂದ್ರಲ್ಲ, ಕಾರ್ಯ ಮಾಡೋದು ಅನ್ಕೊಂಡು ಬಾನ್ ವರ್ಕ್ ಮಾಡೋದು ಅನ್ಕೊಂಡಿದ್ವಲ್ಲ. ನಾಚಿಕೆ ನಿಮ್ಗೆ ನಾಚಿಕೆ ಮನ ಬರೋದು ಯಾಕೆ ಕಣವ? ನಮ್ಗೆ ನಾಚಿಕೆ ಆಯ್ತದ ನಮಗೆ, ನಮಗೆ ನಾಚಿಕೆ ಆಯ್ತದ ನಮಗೆ. ಅಲ್ಲ, ಯಾವ ನಾಟಕ ಕಲ್ತಿದ್ರಿ ದುಡ್ಡು ಕಾಸು ಖರ್ಚು ಮಾಡ್ಬೇಕಲ್ಲ ಅನ್ಬಿಟ್ಟು ಆಯ್ಕಿಲ್ಲ ಅಂದ್ರೆ ಅಮ್ಮ ತಂದ್ಕೊಡಕ್ಕಿಲ್ಲ ನಾವು, ತಂದ್ಕೊಡಕ್ಕಿಲ್ಲ ನೀವು ಅಷ್ಟೇ ಖರ್ಚಾಯ್ತದೆ. ಇನ್ನೇನು 50,000 ರೂಪಾಯಿ ಎದ್ಕೊಂಡ್ಬಿಡ್ತಿದ್ವ ನಾವು? ಅಯ್ಯೋ, 50,000 ಅಂದ್ರೆ 1 ಲಕ್ಷ ಹೆಚ್ಚಾಗ್ಲೇಳು, ನಾವು ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬೇಕಾಗಿತ್ತು. ನಾವು ತರಕಿಲ್ಲ ಕಣಮ್ಮ, ಯಾವ ಕುರಿನ ತಂದ್ಕೊಡಕ್ಕಿಲ್ಲ ಏನೂ ಇಲ್ಲ ಅಂದ್ರೆ ನಾವು ತಕ ಮಾಡ್ಕೊಳ್ಳವು ನಾವು. ಅದು ಬಿಟ್ಬಿಟ್ಟು ನೀನು ಮಗನ ಕೂಡ ಜಗಳಾಡು ಅಂತ ಹೇಳಿದ್ವ ನಾವು?
ಈಗ ಹೇಳ್ತಾರೆ ಇದೊಳ್ಳೆ ಮಾತು ಚೆನ್ನಾಗದೆ ಕಣಮ್ಮ. ನನ್ನ ಮನೇಲಿ ನನ್ನ ಮಗನ ಕೊಟ್ಟು ಜಗಳ ಆಡಕ್ಕೆ ನೀನು ಕೇಳ್ಕೊಂಡು ಆಡ್ಬೇಕಾ? ನೀನು ಮಗನ ಕೊಟ್ಟು ನೀನು ಜಗಳ ಆಡವ ಬೇಡ ಅಂತ ಯಾರು ಇಟ್ಕೊಂಡು ಕೂತಿದ್ದಾರು? ನೀನು ಜಗಳ ಆಡ್ಬೇಡ ಅಂತ ನಾನು ಅನ್ನಿಲ್ಲ, ಸರಿಯಾ? ಮಗನ ನೀನು ಎತ್ತಿದೆಯೇ, ಒತ್ತಿದೆಯೇ, ಸಾಕಿದೆಯೇ, ವಡಿ ಬಡಿ ಹುಗಿ ನಮ್ಗೆ ಯಾಕೆ? ನಾನು ಸುದ್ದಿ ಮಾತಾಡ್ದಲ್ಲ ಅದ್ನೇ ಹೇಳು. ನೀನು ಜಾಸ್ತಿ ಮಾತಾಡ್ಬೇಡ ನೀನು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕೈದಾಕಿ ಹಿಂಗೆ ಆಡಿರಿ ನೀವು ನಮ್ಮ ಕಂಡ್ರೆ. ನಿಮ್ಮ ಹಿಂದೆ ಮುಂದೆ ನಿಮ್ಮ ಋಣಗಳೇನಾದ್ರು ನಾವು ತಿಂದಿದ್ದಾವೆ ಹೇಳು. ಜಾಸ್ತಿ ಮಾತು ಕಿತ್ತಾಡಿದ್ರೆ ಹುಷಾರು. ಅಮ್ಮ ಹೋಗಮ್ಮ, ಅವ ಅಕ್ಕ ಏನು ಮಾತಾಡಿಲ್ಲ ಕತೆ, ಸುಮ್ಮನಿರ ಮತ್ತಾಗೆ. ಏನು ಮಾತಾಡ್ತು ಅಮ್ಮ? ಅದು ಏನು ಮಾತಾಡಿಲ್ಲ ಕಣಮ್ಮ. ಅದಕ್ಕೆ ನಿಮ್ಮ ಸುದ್ದಿ ಯಾಕೆ ಯಾರೋ ಬೇರೆ ನಿಂಗಮ್ಮ ಸುದ್ದಿ. ಏ ಸುಜಾತ, ನೀನು ಬಾಳಾಡ ಬತ್ಕಾಡಳು, ಮನೇಲಿ ನಿನಗೂ ಮಕ್ಳವೇ. ಹೊಸಿಯ ಅನ್ನ ಉಣ್ಣ ಬುದ್ಧಿ ಕಲೀರಿ ನೀವು, ಸರಿಯಾ? ಹೊಸಿಯ ಒಳ್ಳೆತನ ಕಲೀರವ, ಒಳ್ಳೆದಾರ ಆಯ್ತದೆ. ಕೇಡ್ಗಲ್ಕ್ ನಾಯಿ ಮೊಟ್ಟೆ ಇತ್ತು ಅಂತ ಕೇಡ್ಗಲ್ ಬುದ್ಧಿ ಕಲಿಬೇಡಿ. ಹೊಸಿ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಬಾಳ್ಟ ಮಾಡ್ಕೊಂಡು ಹೋಗಿ, ಎಲ್ರಿಗೂ ಒಳ್ಳೇದೆಯಾ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಣಿಮ. ಯಮ್ಮ ತಪ್ಪಾಯ್ತು ಕಣಮ್ಮ, ನಿನ್ ಸುದ್ದಿ ಮಾತಾಡಕ್ಕೆ ತಪ್ಪಾಯ್ತು. ಇನ್ನೊಂದ್ಸತಿ ಮಾತಾಡಕ್ಕೆ ಹೋಗು. ಅಷ್ಟ್ರಲ್ಲಿ ಇರು. ಏ ನಿನ್ನ ಮಗನ ನಾವೇನು ಕೌಚ ಕಂಡಿಲ್ಲ ಅಲ್ಲಿ ಮಂಕ್ರಿಲಿ ಬಂದು ಕರ್ಕೊ ಹೋಗು. ನಮ್ಮ ಮನೇಲಿ ಇದ್ದಾನ ಅವನು. ಓದಕಲೆ ಸುಜಾತ, ಒತ್ತಾರ್ಲೆ ಹೋಯ್ತಾ ಒಯ್ದ. ಊಟ ಮಾಡಪ್ಪ ಅಂದ್ರೆ ಊಟನೂ ಮಾಡಿಲ್ಲ ಅವನು. ಅವ್ನು ಮಾಡಿದ್ರಷ್ಟು ಬಿಟ್ರಷ್ಟು ನಾವೇನು ಕುಣ್ಕೊ ಕುಣ್ಕೊಂಡು ಏನು ಕೊಡ್ಬೇಕು ಅಂತ ಕಾಯ್ತಾ ಕೂತಿತ್ತಿಲ್ಲ. ಅವ ಹೆಣ್ಣಿಗೆ ಕರ್ಕೊಂಡು ಹೋಗ್ಬಿಟ್ಟು ಅವ ಹೆಣ್ಣನ್ನ ಪ್ರೀತಿ ಪ್ರೇಮ ಅಂದ್ಬಿಟ್ಟು ತಲಗಸ್ಬಿಟ್ಟು ಮದುವೆ ಮಾಡ್ಕೊಂಡು ಇವತ್ತು ನಮ್ಮನ್ನ ಎತ್ತಾಗೂ ಇದಾಗ್ದಂಗೆ ಮಾಡ್ಬಿಟ್ಟು ಅವನು. ಸರಿಯಾ? ನಾವು ಮನೆಗೆ ಬಂದವನ್ಗೆ ನಾವು ಬನ್ನಿ ತೆಗೇನದೇ ನಾವು ತಗೊಳ್ಳಿ ನೀರ ಊಟ ಮಾಡಿ ಅಂತ ನೆನ್ನೋದು. ಹಂಗಂದಿದ್ಕೆ ಬೇಡ ನನಗೆ ಏನು ಬೇಡ ಅಂದ್ಬಿಟ್ಟು ಒಯ್ದ ಹೋಯ್ತು, ಮೈಸೂರಿಗೆ ಹೋಯ್ತೀನಿ ಅಂದ್ಬಿಟ್ಟು. ಅಷ್ಟು ಬಿಟ್ರೆ ಇನ್ನೇನು? ಮದುವಾಗೂ 2.5 ವರ್ಷ ಆಗದೆ. ಈ ಕಾರ್ಯ ಮಾಡಲೇಬೇಕು ಅಂತ ಇಲ್ಲ, ಮಾಡಿದ್ರೆ ಮಾತ್ರ ಗಂಡ ಹೆಂಡತಿ ಆಯ್ತಿತ್ತಿಲ್ಲ ಯಾವತ್ತೂ ಆಗವ್ರೆ. ಪೊಲೀಸ್ ಸ್ಟೇಷನಲ್ಲೇ ರಿಜಿಸ್ಟರ್ ಆಗದೆ. ಪೊಲೀಸರ ಮುಂದ್ಗಡೆ ಎಲ್ಲ ಮುಗ್ದೋಗಿರೋ ಕತೆ ಇದು. ಈಗೇನು ಯಾರಿಂದ ಏನು ತಪ್ಸಕ್ಕಾಕಿಲ್ಲ ಆಯ್ತಾ? ಹೊಸಿಯ ನ್ಯಾಲ್ಗೆ ಬಿಗಿಯಾಗಿ ಇಟ್ಕೊ ಮಾತಾಡೋದ ಕಲೀರಿ. ಸರಿ ಹೋಗಮ್ಮ, ಆಯ್ತು ಹೋಗು, ತಪ್ಪಾಯ್ತು, ಕಾಲಿಗೆ ಬೀಳ್ಬೇಕಮ್ಮ. ಹೇಳ ಮತ್ತೆ ಬಿದ್ದೇ ಬಿಡ್ತೀನಿ. ಹ್ಞೂ, ನಿನ್ ಕಾಲಿಗೆ ಬೀಳ್ಬಾ ಅಂತ ಕಾಯ ಕರ್ದೆ ನಿನ್ನ. ಬವ್ವ ಉಳ್ದೋಗ ನಿನ್ ಕಾಲಿಗೆ ಬಿದ್ಬಿಡು ಅಂತ. ಹೋಗು ಹೋಗು, ಹೊಸಿ ನ್ಯಾಯವಾಗಿ ಮಾತಾಡು. ಹಿಂದು ಮುಂದೆ ಮಾತಾಡೋದು ಕಮ್ಮಿ ಮಾಡಿ. ಹೊಸಿ ಎದುರು ಬದ್ರು ಮಾತಾಡೋದು ಕಲೀರಿ. ಹಿಂದೆ ಮಾತಾಡೋದು ಯಾವ್ದಕ್ಕೆ ಯಾರು ಕೇಳ್ಸೋದು? ಇವತ್ತು ನಾನು ಕೇಳಿಸ್ಕೊಂಡಿದ್ದು ಸರಿ ಆಯ್ತು. ಇಲ್ದ ಹೋದ್ರೆ ಮಾತಾಡ್ಕೊಂಡ ತಕ್ಷಣ ಏನು ಏನು ನಿಮಗೆ ಹಿಂದೆ ಮುಂದೆ ಮಾತಾಡೋದು ನಿಮಗೆ ಒಳ್ಳೇದಲ್ಲ, ಹುಷಾರು. ಇನ್ನೊಂದ್ಸತಿ ನಮ್ಮ ಸುದ್ದಿಯೋ ನಮ್ಮ ಮನೆಯವ್ರ ಸುದ್ದಿಯೋ ನಮ್ಮ ಹಾದಿಯೋ ನಮ್ಮ ಬೀದಿಗೆ ಒಬ್ಬ ಬಂದ್ಬಿಟ್ರೆ ಮಾತ್ರ ಸರಿ ಅದ್ ಕೆಲಸ ಮಾಡ್ಬಿಡ್ತೀನಿ. ಏನು ನಿನ್ನ ಮಗನ ನಾವೇನು ಅಲ್ಲಿ ಮಂಕ್ರಿಗೆ ಹಾಕೊಂಡು ಕೌಚಕಂದಿಲ್ಲ, ಬುದ್ಧಿ ನಾವು ಕೊಲ್ತುವಿಲ್ಲ. ಯಾರಿಗಾರ್ಗೋ ಹೇಳಂಗೆ ನಮ್ಗೆ ಹೇಳಕ್ ಬಂದ್ರೆ ಸರಿಯಾಗಿ ಆಚಾರ ಪಡಿಸ್ಬಿಡ್ತೀನಿ. ಅವ ಇದು ಸರತನ ಮಕ ನೋಡ್ಕೊಂಡು ಇಷ್ಟೆಲ್ಲ ಮಾತಾ ಕೇಳಿದ ಮೇಲೆ ಬಾಯಿ ಮುಚ್ಕೊ ಹೋಯ್ತವನಿ. ಬೇರೆ ಆಗಿದ್ರೆ ತಲೆ ಮುಂದೆ ಇಟ್ಕೊಂಡು ಇಷ್ಟಕ್ಕೆ ಅಲ್ದಾಡ್ಬಿಡೋನು. ಹುಷಾರು. ಇನ್ನು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕಂದಾರು ನ್ಯಾಯವಾಗಿ ಬುದ್ಧಿ ಕಲೀರಿ. ಸಣ್ಣ ಎತ್ತಿ ಮುಂಡಾರ ಅವ್ರ ಇವ್ರ ಸುದ್ದಿನೇ ಮಾತಾಡೋದು ಕೆಲಸ ನಿಮಗೆ ಏನು ಇನ್ನೇನು ಕೇಮೆ ನಿಮಗೆ? ಕಂಡವ್ರ ಸುದ್ದಿ ಮಾತಾಡ್ಕೊಂಡು ಕಾಲ ಕಳೆದೇ ಬಂದ್ಬಿಡ್ತು ನಿಮಗೆ ಕತೆ. ಉದ್ದಿನ ಉದ್ದಕ್ಕುವೆ ಹುಸಿನ ಯಾವಾಗ ಬುದ್ಧಿ ಕಲೀರಿ ನೀವು. ನಿಮ್ಮ ಮನವೇ ಲೇ ಸುಜಾತ, ನಿನಗೂ ಮಕ್ಳವೇ, ನೀನು ಒಬ್ಳು ಹೆಣ್ಮಗಳು ನೀನು, ನ್ಯಾಯವಾಗಿ ಬುದ್ಧಿ ಕಲಿಯೋದ್ ಕಲಿ. ಬರೀ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ತಂದಾಕ ಬುದ್ಧಿ ಯಾಕೆ ಕಮ್ಮಿ ಮಾಡೋದು ನೀನು? ಅಮ್ಮ ನಾನೇನಮ್ಮ ಮಾಡ್ತಿದ್ದೆ ಕಮ್ಮಿ ಹಿಂಗೆಲ್ಲ ಮಾತಾಡಿ ನಾನು ಏನಾರ ಅನ್ನ? ನೀನು ಏನಾರ ಅನ್ಬಿಟ್ಟಿಯವ? ಏನಾರ ಅನ್ಬಿಟ್ಟಿಯ ನೀನು? ಏನಾರ ಅಂದ್ಯಾ ಹೇಳು, ಏನು ಅನ್ನಕ್ಕಿಲ್ಲ ನೀನು. ಅಲ್ಲಿ ಮಳ್ಳಿ ಹಂಗೆ ನೀನು ತಂದ್ ತಂದ್ ಮಾಡ್ಬಿಡ್ತಿದ್ರಿ. ಅಯ್ಯೋ ಅಕ್ಕ, ಇದು ಏನಕ್ಕ ನಿನ್ನಿಂದ ನಾನು ಬೋಯ್ಸ್ಕೊಂಡಂಗಾಯ್ತವ ಅಮ್ಮನ ಕೈಲಿ. ಏನು ಈ ಪಾಟೆ ಬೋದ್ಬಿಟ್ಟು ಹೋದ್ಲಲ್ಲ, ಕೇಳ್ಗಿಸ್ಕೊಂಡು ತಿರ್ಗಾ ಬಂದಳು ಸುಮ್ಕೆ ಸುಜಾತ. ನೋಡ್ ಸುಜಾತ, ಬಾಯಿ ಮುನ್ನಕ ಅಲ್ಲ ಈ ಪಾಟೆ ವಯಸ್ಸಾಗದ ಕಿವಿ ನೋಡಿ ಹಂಗೆ ಕೇಳ್ಸವು. ಅದು ಯಾವ ಮೈದಲ್ಲಿ ಬಂದ್ಲು ಕಣ್ಣಿಂಗ್ ಹೋಗ. ಓ ನಾನು ನಿನ್ಸು ನಿನ್ಸು ಅನ್ನಕ್ಕೆ ಹೋಗಕ್ಕೆ ಕೈ ಆಡಿಸ್ತೆ ನಾನು. ನೀನೇ ನೋಡಿ ನನ್ನ ಆಗ್ಲೇ ಬಂದು ನಿಂತಿದ್ಲು ಕನಕ ಆತಕಿ. ನೀನು ಸರಿ ಕಂತ ಹಾಕು. ಅಲ್ಲ ಕೈನಾರೇ ಮೆತ್ಕಾರೆ ಅಲ್ಲಾಡ್ಸ್ಬಿಟ್ಟು ನಿನ್ಸ್ಬೇಕಲ್ವಾ? ಅಯ್ಯವ್ವ, ನನ್ಗೆ ಅವ್ನು ನೋಡ್ಬಿಟ್ಟು ಇನ್ನು ಮುಗೀತು ನನ್ಗೆ ಆಚಾರ ಇವತ್ತು ಅನ್ಕೊಂಬಿಟ್ಟೆ ಕಣ್ ಮಗ. ಇನ್ನು ಮುಗೀತು, ನನ್ ಬಿಟ್ಕೊಟ್ಟಾಳ ಇನ್ನು ಅನ್ಕೊಂಬಿಟ್ಟೆ ನಾನು. ಅಯ್ಯಪ್ಪ.
ಅವ್ವ, ಇವಳಂತ ಬಾಯ್ ಕಲ್ತಿರೋಳ ನಮ್ಮ ಊರೊಳಗೆ ಯಾರು ಹುಡ್ಕರು ಸಿಗಾಕಿಲ್ಲ ಕಣವ. ಅವ್ವ, ಇವ ಅಮ್ಮ ಸುದ್ದಿ ಇವ್ರ ಮನೆ ಸುದ್ದಿನ ಹೋಗ್ಬಿಡ್ದು ಕನಕ ಮಾತ್ರ. ಅದು ಯಾಕೆ ಒಂದನ್ಬಿಟ್ಟು ಐಡನ್ಸ್ಕೊಳ್ಳೋದು? ಏನೋ ಮಟ್ಟನ್ಗೆ ಏನಾರು ಹೇಳ್ಗಿಡ್ಬಿಟ್ರೆ ಏನವ ಗೊತ್ತಿ ಬಿಟ್ಟನ ಬಂದೆ ಮೇಲೆ ಗಾಳಿ ಗರಂ ತೆಗ್ದು ಬಿಡ್ತಾನೆ. ಮೊದಲೇ ಅವನಿಗೆ ನಾನು ಅವ್ರ ಸುದ್ದಿ ಮಾತಾಡೋದು ಇಷ್ಟ ಆಯ್ಕಿಲ್ಲ. ಅವನು ಯಾರ ಸುದ್ದಿ ಮಾತಾಡ ಗೊತ್ತಾರ ನಾನು ಸುಮ್ಮನೆ ಬಿಡಕ್ಕಿಲ್ಲ ಅಂತ ಹೇಳೋನೆ. ಈಗ ಏನಾರು ಇವ ಅಮ್ಮ ಏನಾರು ಹೇಳ್ಗಿಳಿದ್ರು ಮತ್ತೆ ನನ್ನ ಗಂಡನ್ಗೆ ಸರಿ ಅದ್ ಕೆಲಸನೇ ಮಾಡೋದವನು ಅಂತ ಹೇಳಕ್ ಹೋದಳು. ಸುಮ್ಕಿರು, ನೀನೇನು ತಲೆಗೆಡ್ಸ್ಕೊಬೇಡ, ಅವಳೇನು ಹೇಳಕ್ ಹೋಗಿಲ್ಲ ಕತೆ. ಹೋಗ್ ಸುಜಾತ. ಅಲ್ಲ, ಇದೇನಿದು ಕೊಚ್ಚೆ ಮೇಲೆ ಕಲ್ಲಾಕಿ ಮಕ್ಕರ್ಸ್ಕೊಂಡಂಗಾಯ್ತಲ್ಲ? ಇದ್ಯಾವ ಗಾಚಾರ? ಅದು ಯಾವ ಮಗಳು ಗೆದ್ದಿದ್ನೋ ಕಣೆ ನಾನು. ಅಯ್ಯೋ ಕರ್ಮ ಕಣವತ್ತಾಗೆ ದರ್ದ್ರು ನನ್ನ ಮಗ ಎಂತರ ಮನೆ ಹೋಗಿ ನಂಟು ನಡವಳಿಕೆ ಮಾಡ್ಬಿಟ್ನಪ್ಪ. ಇವ್ರ ಕುಟೆಲ್ಲ ಯಾರು ಆಡ್ತಾಡೋರು, ಹೆಂಗ್ ಹೊಡ್ದಾಡಕ್ಕದ ಹೇಳು. ಅವ್ವ, ಶಿವನೇ ಭಗವಂತ. ಅಯ್ಯೋ ಅಕ್ಕ, ಇನ್ನೊಂದ್ಸತಿ ಅಮ್ಮವ್ರ ಸುದ್ದಿ ಅವ್ರ ಮನೆ ಸುದ್ದಿ ನನ್ ಕುಟ್ ಮಾತಾಡನೆ ಬಿಡಕನಕ. ನೀನು ಕಾಲು ಕಟ್ಕೊತೀನಿ, ಅದು ಯಾಕೆ ಬೇಕು? ಸರಿ ಇಲ್ಲ ಕನಕ, ಅಮ್ಮ ಭಾಳ ಕಾಪಿಷ್ಟೇ. ಅಯ್ಯಪ್ಪ, ಸದ್ಯಕ್ಕೆ ಹೆಂಗೋ ಸರತನ ಮಕ್ಕ ನೋಡ್ಕೊಂಡ್ ಬಿಟ್ಟೆ ಅಂದ್ಲು ನಿನ್ನ. ಇಲ್ಲ ಅಂದ್ರೆ ಅವಳು ಎಲ್ದಾಡ್ ಬಿಡೋಳು. ಅವಮ್ಮ ಏನು ಎದುರ್ಕೊಳಕಿಲ್ಲ ಹಂಗೆಲ್ಲವ, ಎದುರ್ಕೊಳಕಿಲ್ಲ ಎದುರ್ಕೊಳಕಿಲ್ಲ ಕಣವ. ಕಿತ್ ನಿಂತೊಳೆ ಕತ್ತಾವಳೆ ಎಲ್ಲಕ್ಕೂ ಸರಿನೇ. ಆ ಸುದ್ದಿ ನಮ್ಗೆ ಯಾಕೆ? ಹೋಗು, ಅದೇನು ನೋಡೋಗು. ನಾನು ಅಂಗಡಿಗೆ ಓಡ್ ಬರ್ತೀನಿ. ಇನ್ನು ನಮ್ಮ ಹೊಟ್ಟೆನೂ ಏನು ಬಡ್ಕತ್ತೆ ಇರ್ತಾನಲ್ಲಿ. ತಕಬ ಜ್ಯೂಸ್ ಮಾಡ್ಕೊಡುವೆ ಅಂತೂ ತಕ ಹೋಯ್ತೀನಿ ಕಣವ. ಇದ್ದವ ಇಂಬೇಣು. ಅಯ್ಯೋ ಎಲ್ಲಕ್ಕ ಇಂಬೆಣ್ಣು ಗಿಂಬೆಣ್ಣು ಇಲ್ಲ. ಸರಿ, ಆಯ್ತು ಹೋಗು. ತಕೊಂಡು ಹೋಯ್ತೀನಿ. ಇಂಬೆಣ್ಣು ಸಕ್ಕರೆನೂ ಸಕ್ಕರೆ ತಿರೋಗದೆ ತಕೊಂಡು ಹೋಯ್ತೀನಿ ಹೋಗವ. ಇದೊಳಗೆ ಗಾಚಾರ ಬಂದ್ಬಿಡ್ತು ಕತೆ. ಏನು ಹಿಂಗೆ ಮಾತಾಡೋದಲ್ಲ ಅಮ್ಮ? ಯಪ್ಪ, ಇವಳು ಸುಮಾರಾಗಿ ಮಾತಾಡ್ತಾಳೆ ಕದ್ ಬಿಡು. ಇವು ಏನೋ ಅನ್ಕೊಂಡಿದ್ದೆ ಇವಳನ್ನ. ಅಯ್ಯೋ ಭಗವಂತ, ಇದೇ ಮನೆ ಬರ ನೋಡು ನೋಡು ಮಾಡೋದು ಮಾಡ್ತಾವ. ಎಂತ ನಂಟು ಮಾಡ್ಬಿಟ್ಟು ನಮ್ಮನ್ನ ಸಿಕ್ಸ್ಬಿಟ್ಟ ಅನ್ಬಿಟ್ಟು. ತಿರ್ಗಾ ಬಂದಿಂದಳು ಹೋಗವಮ್ಮ. ಒಳ್ಳೆ ಸರಿ ಅದ ಬರ ಆಯ್ತು. ಥೂ, ಒಂದು ಬಾಡಿ ಮುನ್ನಾಕ ನನ್ನ ಮಗನಿಗೆ ಅದೇನು ಕೇಳಿ ಬಂದಿತ್ತು. ಇನ್ನೆಲ್ಲೂ ಮಾಡಕ್ಕಿದ್ದಿಲ್ಲ. ನಂಟ ಮಾಡ್ಕ ಕೂತವನೆ ನಂಟು ಬೆಳೆಸ್ಕೊಂಡು, ನಂಟ ಬೆಳೆಸ್ಕೊಂಡು ಏನಾರು ಮಾಡ್ಕೊಳ್ಳಾಕ ನಮ್ಗೇನು? ಹೇಳಿದ್ರೆ ನಮ್ಮ ಮಾತು ಹಿಡಿಯಕ್ಕಿಲ್ಲ ಅವಕ್ಕೆ. ಏನಾರು ಮಾಡ್ಕೊಂಡು ಅನ್ಬೋಸ್ಲಾಕ ನಮ್ಗೇನು? ಥೂ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.